ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಎಲ್ಲಿ ತನಕ ಹೋರಾಟ? ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನಾನು ಪ್ರಕಾಶ್ ಒಂಬಾಶಿ ಅಂತೇಳಿ, ಐನಾಪುರ ಗ್ರಾಮ ಪಂಚಾಯತಿ ಬುರ್ಣಾಪುರ ಗ್ರಾಮದವರು. ನಾವು ಇಲ್ಲಿ ಇವತ್ತಿನ ದಿವಸ ಎಲ್ಲ ರೈತರು ಅಲಿಯಾಬಾದ್ ಗ್ರಾಮ ಪಂಚಾಯತಿ, ಬುರ್ಣಾಪುರ ಗ್ರಾಮ ಪಂಚಾಯತಿ ಯಾಕೆ ನೆರೆದೇವಪ್ಪ ಅಂತಂದ್ರೆ, ಮೊದಲಿನ ಎರಡು ಮೂರು ವರ್ಷದ ಹಿಂದೆ ಒಂದು ಹೆಕ್ಟೇರ್ಗೆ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ದ್ರಾಕ್ಷಿ ಇನ್ಸೂರೆನ್ಸ್ ಅಂತೇಳಿ ಬರ್ತಿತ್ತು ನಮಗೆ, ಬೆಳೆ ಹಾನಿ ಅಂತೇಳಿ. ಈ ಕಡೆ ಈ ಕಡೆ ಈಗ ಎರಡು ವರ್ಷ ಆಯಿತು ನಮ್ಗೆ. ಈ ಪಂಚಾಯತಿ ವೈಸ್ ಇವರು ರಾಜಕಾರಣಿಗಳು ಮಾಡ್ಲತ್ತಾರೋ ಅಥವಾ ಇನ್ಸೂರೆನ್ಸ್ ಕಂಪ್ನಿಯವ್ರು ಮಾಡ್ಲತ್ತಾರೋ ಏನು ರೈತರಿಗೆ ಇದು ಆಗಲಾಗಿದ್ದು. ಒಂದು ಪಂಚಾಯತಿ ಹೆಚ್ಚ, ಒಂದು ಪಂಚಾಯತಿ ಕಡಿಮೆ. ಇಲ್ಲೇ ಬಾಜುಕ್ ಬಬಲೇಶ್ವರ್ಗೆ ಎಪ್ಪತ್ತೈದು ಪರ್ಸೆಂಟೇಜ, ಅಲಿಯಾಬಾದಕ್ಕೆ ಬರ ಇಪ್ಪತ್ತೈದು ಪರ್ಸೆಂಟೇಜ. ಇಂಥ ಒಂದು ರೈತರ ಮ್ಯಾಗ ಮಲ್ತಾಯಿ ಧೋರಣೆ ಇವರು ರಾಜ್ಯ ಸರ್ಕಾರದವರು ಮಾಡ್ಲಾಕತ್ತಾರ. ಇನ್ನು ಮುಂದಿನ ದಿವಸ ಈ ವರ್ಷ ಬರುವ ವರ್ಷ ಎಲ್ಲ ರೈತರು ಸರಿ ಸಮಾನ ಅಂತೇಳಿ ತಿಳ್ಕೊಂಡು ಎಲ್ಲರಿಗೆ ನಮ್ಮ ಜಿಲ್ಲಾ ಅವರು ಎಲ್ಲರಿಗೆ ಸರಿ ಸಮಾನವಾಗಿ ಇನ್ಸೂರೆನ್ಸ್ ನೂರಕ್ಕೆ ನೂರರಷ್ಟು ಎಲ್ಲರಿಗೂ ವಿತರಣೆ ಮಾಡಬೇಕು. ಎಲ್ಲ ಬೆಳೆ ಹಾನಿ ಎಲ್ಲರದು ರೈತರ ಸೇಮ್ ಆಗಿರ್ತೈತಿ.
ಎಷ್ಟು ವರ್ಷದಿಂದ ಮಾಡತ್ತಾರೆ ಈಗ?
ಕಳೆದ ಈಗ ಎರಡು ವರ್ಷ ಮಾಡ್ಯಾರ, ಇದು ಮೂರನೇ ವರ್ಷ ರನ್ನಿಂಗ್ ರೀ. ಈಗ ಒಂದು ಪಂಚಾಯತಿಗೆ ಹೆಚ್ಚಿಗೆ ಕೊಡೋದು, ಒಂದು ಪಂಚಾಯತಿ ಕಡಿಮೆ ಕೊಡೋದು, ಅದು ಹಿಂಗೆ ಈ ರೀತಿ ಈ ಥರ ಮಾಡ್ಲಾಕತ್ತಾರ. ಮತ್ತು ಪಂಚಾಯತಿ ಎಲ್ಲೋ ಒಂದು ಬಾಜುಕೆ ಹಳ್ಳಿ ಹಳ್ಳಿ ಇರ್ತಾವೆ, ಒಂದು ಹಳ್ಳಿಗೆ ಹೆಚ್ಚು ಒಂದು ಹಳ್ಳಿ ಕಡಿಮೆ, ಈ ಥರ ಆಗ್ಲತ್ತದ್ರಿ. ಎಲ್ಲ ಜಿಲ್ಲಾಕ್ಕೆ ಎಂಟು ತಾಲೂಕುಗಳಿಗೆ ಸರಿ ಸಮಾನವಾಗಿ ಹೋಗ್ಬೇಕು ಎಲ್ಲ ಇನ್ಸೂರೆನ್ಸ್. ಹಂಗೆ ಮಾಡ್ಕೋಬೇಕಂತೇಳಿ ನಾವು ಈ ಉಸ್ತುವಾರಿ ಸಚಿವರಿಗೆ ಇದು ಈ ಪ್ರಕಾರ ಮನವಿ ಮಾಡ್ಕೋತೀವಿ ನಾವು. ನನ್ನ ಹೆಸರು ಪ್ರಕಾಶ್ ಒಂಬಾಶಿ ಅಂತೇಳಿ, ಬುರ್ಣಾಪುರ.
ನಾನು ಅಲಿಯಾಬಾದ ಗ್ರಾಮದ ರೈತ ರಘುನಾಥ್ ಖಾಡೆ. ಈಗ ಸುಮಾರು ಮೂರು ವರ್ಷದಿಂದ ನಮ್ಮಲ್ಲಿ ಒಂದು ದ್ರಾಕ್ಷಿ ಬೆಳೆಯ ತಾರತಮ್ಯ, ಇದು ಒಂದು ಇನ್ಶೂರೆನ್ಸ್ ಸಲುವಾಗಿ ರೈತರಿಗೆ ಬಹಳಷ್ಟು ಹಾನಿಯಾಗಿದೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಮ್ಮಲ್ಲಿ ಶೇಕಡ ಐವತ್ತರ ಪ್ರಮಾಣದಲ್ಲಿ ಇನ್ಶೂರೆನ್ಸ್ ಬಿಡುಗಡೆ ಮಾಡಿದ್ದರು. ಅದೇ ನಮ್ಮ ಬಬಲೇಶ್ವರ ಮತಕ್ಷೇತ್ರದಲ್ಲಿ ನೂರಕ್ಕೆ ನೂರು ಪ್ರಮಾಣದಲ್ಲಿ ಅವರು ಮಾಡಿದ್ದಾರೆ. ಹಾಂ, ಮತ್ತು ಎರಡನೇ ವರ್ಷ ಹೋದ ವರ್ಷ ಶೇಕಡ ಇಪ್ಪತ್ತೇಳು ಪ್ರಮಾಣದಲ್ಲಿ ಮಾಡಿದ್ದಾರೆ. ಮತ್ತು ಅದೇ ನಮ್ಮ ನೆರೆಹಳ್ಳಿಯ ಬಬಲೇಶ್ವರ ಮತಕ್ಷೇತ್ರದ ಭರಟಿಗೆ ಗ್ರಾಮದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಮಾಡಿದ್ದಾರೆ. ಈ ಸಲನೂ ಈ ತಾರತಮ್ಯ ಆಗಲಿಕ್ಕೆ ಒಂದು ನಮ್ಮ ಸರ್ಕಾರದಲ್ಲಿ ರಾಜಕಾರಣಿ ಮತ್ತು ಈ ಒಂದು ಆಫೀಸರ್ಸ್ಗಳು ಇವರು ಈ ಇಬ್ಬರ ಮುಖಾಂತರದಿಂದ ನಮ್ಮ ಎಲ್ಲ ರೈತರಿಗೆ ಪೆಟ್ಟು ಬೀಳಾಕತ್ತೈತಿ. ಈಗ ಇಲ್ಲಿ ನಮ್ಮಲ್ಲಿ ಅನ್ಯಾಯ ಆಗಿರುವಂಥ ಗ್ರಾಮಗಳು ಈ ಐನಾಪುರ ಗ್ರಾಮ ಪಂಚಾಯಿತಿ ಮತ್ತು ಅಲಿಯಾಬಾದ ಗ್ರಾಮ ಪಂಚಾಯಿತಿ. ಈ ರೀತಿಯಾಗಿ ನಾವು ಈ ಒಂದು ಎಲ್ಲ ರೈತರು ಸೇರಿ ಇವತ್ತಿನ ದಿವಸ ಈ ಒಂದು ಡಿ ಸಿ ಅವರಿಗೆ ಮತ್ತು ಜಂಟಿ ನಿರ್ದೇಶಕರಿಗೆ ಮನವಿಯನ್ನು ಕೊಟ್ಟು ಇದಕ್ಕೆ ಸ್ಪಂದಿಸಲಿದ್ದರೆ ನಾವು ಎಲ್ಲರೂ ರೈತರು ಉಗ್ರ ಹೋರಾಟಕ್ಕೆ ಯಾವಾಗಲೂ ಸಿದ್ಧರಾಗಿ ನಿಲ್ಲುತ್ತೇವೆ. ರಘುನಾಥ್ ಖಾಡೆ, ಅಲಿಯಾಬಾದ್.
ನಾನು
ನಾನು ಅಲಿಯಾಬಾದ್ ಗ್ರಾಮದ ಶಿವನಗೌಡ ಪಾಟೀಲ. ನಾವು ಪ್ರತಿ ಸ ಬೆ- ಪ್ರತಿ ಮೂರು ವರ್ಷದಿಂದ ಪ್ರತಿ ಸಲವೂ ಇನ್ಶೂರೆನ್ಸ್ ತಾರತಮ್ಯದಿಂದ ಹಾಕುತ್ತಾರೆ. ಪ್ರತಿ ಸಲವೂ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅತಿ ಕಡಿಮೆ ಇನ್ಶೂರೆನ್ಸ್ ಬರುತ್ತದೆ. ಆ, ಇಲ್ಲೇ ನಮ್ಮ ಬಾಜು ಊರ ಬ ಬರಟಿ ಗ್ರಾಮ ಗ್ರಾಮ ಪಂಚಾಯತಿಯಲ್ಲಿ ಎಪ್ಪತ್ತು ಪರ್ಸೆಂಟೇಜ್ ಬಂದರೆ ನಮಗೆ ಇಪ್ಪತ್ತೈದು ಪರ್ಸೆಂಟೇಜ್ ಹಾಕ್ತಾರೆ. ಆ, ಅದು ಸು ಜಿಲ್ಲಾಧಿಕಾರಿಗಳು, ರಾಜಕಾರಣಿಗಳು ಎಲ್ಲರೂ ಕೂಡಿ ನಮ್ಮ ತಾರತಮ್ಯವನ್ನು ಹೋಗಲಾಡಿಸಬೇಕಂತ ನನ್ನ ವಿನಂತಿ.
ನಿಮ್ಮ ಹೆಸರು?
ಶಿವನಗೌಡ ಪಾಟೀಲ್.
ಕಡಿಮೆ ಎಲ್ಲ ಪಂಚಾಯತಿಗಿಂತ ನಮ್ಮ ಪಂಚಾಯತಿಗೆ ಕಡಿಮೆ ಕೊಡ್ತಾರೆ.
ಯಾವ ಪಂಚಾಯತ್ ಸರ್ ನಿಮ್ಮದು?
ಅಲಿಯಾಬಾದ್ ಪಂಚಾಯತ್.
ನಿಮ್ಮಲ್ಲಿ ಒಂದು ಅರ್ಜಿ ಕೊಡಕ್ಕಂತ ಬಂದೀವಿ ರೀ. ನಮ್ಮಲ್ಲಿ ಈ ಸಲ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸಹಿತ ದ್ರಾಕ್ಷಿ ಬೆಳೆಯಲ್ಲಿ ಇನ್ಶೂರೆನ್ಸ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸಹಿತ ನಮಗೊಂದು ಅನ್ಯಾಯ ಆಗಿ ಇಪ್ಪತ್ತೇಳು ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಅದೇ ನಮ್ಮ ಬಬಲೇಶ್ವರ ಮತಕ್ಷೇತ್ರಕ್ಕೆ ಪೂರ್ಣ ನಮಗೆ ಅಲ್ಲಿ ಒಂದು ಎಪ್ಪತ್ತೈದು.
ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ?
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ Vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.